ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V Studio. Yes, Bigg Boss ಮುಗ್ದಿದ್ದು ಆಯಿತು, ನಮ್ಮ ಗಿಲ್ಲಿ ಕಪ್ ಎತ್ಕೊಂಡು ಹೋಗಿದ್ದು ಆಯಿತು, ಹಾಗೆ ನಮ್ಮ ರಕ್ಷಿತಾ ಶೆಟ್ಟಿ ಅವರು ಫಸ್ಟ್ ರನ್ನರ್ ಅಪ್ ಆಗಿದ್ದು ಕೂಡ ಆಯಿತು. ಬಟ್ ಇಬ್ಬರು ಕಂಟೆಸ್ಟೆಂಟ್ಗಳು ಮಾತ್ರ ಸಿಕ್ಕಾಪಟ್ಟೆ ಉರ್ಕೊಂಡಿದ್ದಾರೆ ಅನ್ನೋದು ತುಂಬ ಎವಿಡೆಂಟಾಗಿ ಗೊತ್ತಾಗ್ತಿದೆ. ನಾನು ಅವರ ಇಬ್ಬರ ಹೆಸರನ್ನು ಸಹ ಹೇಳೋದಿಲ್ಲ, ಬಟ್ ನಾನು ಹೇಳ್ತಾ ಹೋಗ್ತೀನಿ ಅವ್ರು ಮಾಡ್ತಿರುವಂತಹ ಸ್ಟೇಟ್ಮೆಂಟ್ಗಳು. ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಮೇಲೆ ಅವ್ರು ಮಾಡ್ತಿರುವಂತಹ ಸ್ಟೇಟ್ಮೆಂಟ್ಗಳು ಏನೇನು ಅಂತ ಹೇಳ್ತಾ ಹೋಗ್ತೀನಿ. ಆ ಸ್ಟೇಟ್ಮೆಂಟ್ಗಳು ಹೇಳ್ದಾಗಲೇ ನಿಮ್ಮೆಲ್ರಿಗೂ ಸಹ ಗೊತ್ತಾಗ್ಬಿಡುತ್ತೆ ಯಾರು ಇವರು ಗೆದ್ದಿರೋದನ್ನ ನೋಡಿ ತುಂಬ ಉರ್ಕೊಂಡಿದ್ದಾರೆ ಅನ್ನೋದು ನಿಮ್ಮೆಲ್ರಿಗೂ ಸಹ ಗೊತ್ತಾಗ್ಬಿಡುತ್ತೆ ಅಂತ ಅಂದ್ಕೊಂಡಿದ್ದೀನಿ. If in case ಗೊತ್ತಾಗಿಲ್ಲ ಅಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನೇ ಹೇಳ್ತೀನಿ. ಗೊತ್ತಾದರೂ ಸಹ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಆಯಿತಾ? ಎಸ್, ಬಿಗ್ ಬಾಸ್ ಮುಗಿದ ಮೇಲೆ ಎಲ್ಲರೂ ಸಹ ಕಂಟೆಸ್ಟೆಂಟ್ಗಳು ಅವರವರ ಮನೆಗೆ ಅವ್ರು ಹೋಗಿದ್ದಾರೆ. ಅದೇ ರೀತಿ ನಮ್ಮ ಗಿಲ್ಲಿ ಕೂಡ ಅವ್ರ ಮನೆಗೆ ಹೋಗಿದ್ದಾನೆ. ಹೋಗಬೇಕಾದ್ರೆ ಯಾವ ರೀತಿ ರಾಜ ಮರ್ಯಾದೆ ಸಿಕ್ತು, ಯಾವ ರೀತಿ ಜನ ಅವ್ರನ್ನ ಮುತ್ತಿಗೆ ಹಾಕಿದ್ರು ಅನ್ನೋದನ್ನು ಸಹ ನಾವು ನೋಡಿದ್ದೀವಿ. ಹಾಗೆ ಈ ಕಂಟೆಸ್ಟೆಂಟ್ ಅವ್ರ ಮನೆಗೆ ಹೋದಾಗ ಅವರ ವಟಾರದಲ್ಲಿ ಎಷ್ಟು ಜನ ಬಂದು ಅವ್ರನ್ನ ಬರ್ಮಾಡ್ಕೊಂಡ್ರು ಅನ್ನೋದನ್ನು ಸಹ ನಾವು ನೋಡಿದ್ದೀವಿ. ಸೊ ಆ ಡಿಫ್ರೆನ್ಸ್ ನೋಡಿದ್ರೇ ಅವ್ರಿಗೆ ಗೊತ್ತಾಗ್ಬಿಡುತ್ತೆ, ಲೈಕ್ ಗಿಲ್ಲಿಗೆ ಎಷ್ಟು ಫ್ಯಾನ್ ಬೇಸ್ ಅನ್ನೋದು ಕ್ರಿಯೇಟ್ ಆಗಿದೆ ಆ್ಯಂಡ್ ಇವ್ರಿಗೆ ಎಷ್ಟು ಫ್ಯಾನ್ ಬೇಸ್ ಅನ್ನೋದು ಕ್ರಿಯೇಟ್ ಆಗಿದೆ ಅನ್ನೋದು, ಎಷ್ಟು ವೋಟಿಂಗ್ಸ್ ಬಂದಿರುತ್ತೆ ಅನ್ನೋದು ಆ ಒಂದು ಸಿಚುಯೇಷನ್ ನೋಡಿದ್ರೇ ಗೊತ್ತಾಗ್ಬಿಡುತ್ತೆ ಅಂತ ಹೇಳ್ಬೋದು. ಬಟ್ ಅದೆಲ್ಲವನ್ನು ನೋಡಿ ಸಹ ಅವ್ರು ಹೇಳ್ತಿರುವಂತಹ ಸ್ಟೇಟ್ಮೆಂಟ್ ಏನು ಅಂದರೆ, ನಾನು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ಮೇಲೆ, ಶೋ ಮುಗಿಸ್ಕೊಂಡು ಹೊರಗಡೆ ಬಂದ ಮೇಲೆ ಸಾಕಷ್ಟು ಜನ ನನಗೆ ಹೇಳ್ತಿದ್ದಾರೆ, ನೀವೇ ವಿನ್ ಆಗ್ತಿದ್ರಿ ಅಂತ ಅಂದ್ಕೊಂಡಿದ್ವಿ, ನೀವೇ ಗೆಲ್ಲಬೇಕಾಗಿತ್ತು, ನೀವೇ ವಿನ್ ಆಗ್ತೀರಾ ಅಂತ ಅಂದ್ಕೊಂಡಿದ್ವಿ, ಬಟ್ ಯಾಕೆ ಹಿಂಗಾಯಿತು ಅನ್ನೋದು ಗೊತ್ತಾಗ್ತಿಲ್ಲ ಅಂತ ಹೇಳಿ ಸಾಕಷ್ಟು ಜನ ಹೇಳ್ತಿದ್ದಾರೆ. ನಾನು ಕೂಡ ತುಂಬ ಆಟನ ಚೆನ್ನಾಗಿ ಆಡಿದ್ದೀನಿ, ಚೆನ್ನಾಗಿ ಆಡಿದ್ರೂ ಕೂಡ ನಾನು ವಿನ್ ಆಗಬೇಕಾಗಿರೋ ಕಂಟೆಸ್ಟೆಂಟ್ ಆದರೂ ಕೂಡ ನನ್ನ ವಿನ್ ಮಾಡಿ ಕಳಿಸಿಲ್ಲ. ಸೊ ನನಗೆ ಸ್ವಲ್ಪ ಮೋಸ ಆಗಿತ್ತು ಅಂತಲೇ ಅನಿಸ್ತಿದೆ ಅಂತ ಹೇಳ್ತಿದ್ದಾರೆ. ಬಿಗ್ ಬಾಸ್ಗೆ ಆಟ ಆಡೋದಕ್ಕೆ ಮಾತ್ರ ಹೆಣ್ಮಕ್ಳು ಬೇಕು, ಬಟ್ ಬಿಗ್ ಬಾಸ್ ವಿನ್ ಆಗೋದಕ್ಕೆ ಹೆಣ್ಮಕ್ಳು ಬೇಡ ಅಂತಂದರೆ ಎಲ್ಲ ಕಂಟೆಸ್ಟೆಂಟ್ನು ಗಂಡು ಮಕ್ಕಳನ್ನ ತಂದು ಹಾಕಲಿ, ಏನಕ್ಕೆ ಹೆಣ್ಮಕ್ಳನ್ನ ಕರ್ಕೊಂಡೋಗಿ ಬಿಗ್ ಬಾಸಲ್ಲಿ ಕೂರಿಸ್ಬೇಕು ಅನ್ನುವಂಥ ಸ್ಟೇಟ್ಮೆಂಟ್ಗಳನ್ನ ಮಾಡ್ತಿದ್ದಾರೆ. ಆ್ಯಂಡ್ ಇನ್ನು ವೋಟ್ಸು, ಅವ್ರಿಗೆ ಯಾರು ವೋಟ್ ಹಾಕಿದ್ದಾರೆ ಅನ್ನೋದು ಗೊತ್ತಾಯ್ತೋ ಏನೋ, ಅಥವಾ ಯಾರ್ಯಾರು ವೋಟ್ ಮಾಡಿದ್ದಾರೆ ಅನ್ನೋದು ಹೇಗೆ ಗೊತ್ತಾಯ್ತೋ ಏನೋ, ಅಥವಾ ವೋಟಿಂಗ್ಸ್ ಎಷ್ಟು ಬಂದಿದೆ ಅನ್ನೋದು ಹೇಗೆ ಗೊತ್ತಾಯ್ತೋ ಏನೋ ಗೊತ್ತಿಲ್ಲ. ನನಗೆ ಬಂದಿರುವಂತಹ ವೋಟ್ಸ್ಗೂ ಆ್ಯಂಡ್ ವಿನ್ನಿಂಗ್ ಕಂಟೆಸ್ಟೆಂಟ್ಗೆ ಬಂದಿರುವಂತಹ ವೋಟ್ಸ್ಗೂ ತುಂಬಾ ಡಿಫ್ರೆನ್ಸಸ್ ಇದೆ. ಸೊ ತುಂಬಾ ಡಿಫ್ರೆನ್ಸಸ್ ಇದ್ದರೂ ಕೂಡ ನನ್ನನ್ನು ಸೋಲಿಸಿದ್ದಾರೆ. ಆ ವೋಟ್ ಲಿಸ್ಟೆಲ್ಲ ನಾನು ತೆಗೆಸ್ಬಿಟ್ಟಿದ್ದೀನಿ ಅಂತಂದರೆ ಖಂಡಿತವಾಗ್ಲೂ ಅಲ್ಲಿ ವಿನ್ನರ್ ಆಗೋದು ನಾನೇ ಅಂತ ಹೇಳಿ ನ್ಯೂಸ್ ಅವ್ರ ಹತ್ರ ಎಲ್ಲ ಸ್ಟೇಟ್ಮೆಂಟ್ಸ್ಗಳನ್ನು ಕೊಡ್ತಿದ್ದಾರೆ. ಆ ವೋಟಿಂಗ್ ಲಿಸ್ಟನ್ನು, ಆ ವೋಟಿಂಗ್ ನಂಬರ್ಸನ್ನು ಇವ್ರಿಗೆ ಯಾರು ಕೊಟ್ಟರು, ಯಾರು ಹೇಳಿದ್ದಾರೆ ಅನ್ನೋದು ಖಂಡಿತವಾಗ್ಲೂ ಗೊತ್ತಿಲ್ಲ. ಆ್ಯಂಡ್ ಇನ್ನು ಗಿಲ್ಲಿ ಗೆದ್ದಿರೋದು ಬಡವ ಅಂತ ಹೇಳ್ಕೊಂಡು ಗೆದ್ದಿದ್ದಾನೆ ಅಂತ ಹೇಳ್ತಿದ್ದಾರೆ. ಬನಿಯನ್ ಹಾಕ್ಕೊಂಡು, ಶಾರ್ಟ್ಸ್ ಹಾಕ್ಕೊಂಡು ಬಡವ ಅಂತ ಹೇಳ್ಕೊಂಡೇ ಗೆದ್ಬಿಟ್ಟ ಇವನು ಅಂತ ಹೇಳಿ ಕೂಡ ಡೈರೆಕ್ಟಾಗಿ ನ್ಯೂಸ್ ರಿಪೋರ್ಟರ್ಸ್ ಹತ್ರ ಎಲ್ಲ ಸ್ಟೇಟ್ಮೆಂಟ್ಸ್ಗಳನ್ನ ಮಾಡ್ತಿದ್ದಾರೆ. ಆ್ಯಂಡ್ ಒಂದು ಹೇಳೋದಕ್ಕೆ ಇಷ್ಟಪಡ್ತೀನಿ, ನಾವು ಯಾರೂ ಕೂಡ ಗಿಲ್ಲಿ ಬನಿಯನ್ ಹಾಕ್ಕೊಂಡು ಬಂದಿದ್ದಾನೆ, ಗಿಲ್ಲಿ ಶಾರ್ಟ್ಸ್ ಹಾಕ್ಕೊಂಡು ಓಡಾಡಿದ್ದಾನೆ ಅಂತ ಹೇಳಿ ನಾವು ಯಾರೂ ಕೂಡ ಗಿಲ್ಲಿಗೆ ಓಟ್ ಹಾಕಿಲ್ಲ. ಅವನಿಗೆ ಇರುವಂತಹ ಟ್ಯಾಲೆಂಟ್ಗೆ, ಅವನಿಗೆ ಇರುವಂತಹ ಸ್ಪಾಂಟೇನಿಟಿನ ನೋಡಿ ನಾವು ಓಟ್ ಹಾಕಿದ್ದಿದ್ದು. ಯಾವುದೇ ಒಂದು ವೀಕೆಂಡ್ ಎಪಿಸೋಡ್ ಬಂದರೂ ಕೂಡ ಸುದೀಪ್ ಸರ್ ಯಾವುದಾದ್ರೂ ಒಂದು ಆ್ಯಕ್ಟಿವಿಟಿ ಮಾಡಿಸ್ತಿದ್ದಾರೆ ಅಂತಂದರೆ, ಯಾವುದಾದ್ರೂ ಒಂದು ಡೈಲಾಗ್ ಹೇಳಕ್ಕೆ ಹೇಳ್ತಿದ್ದಾರೆ ಅಂತಂದರೆ, ಪ್ರತಿಯೊಂದನ್ನು ಸಹ ಫಸ್ಟ್ ಮಾಡಿಸ್ತಿದ್ದಿದ್ದೆ ಗಿಲ್ಲಿ ಹತ್ರ. ಅಷ್ಟು ಚೆನ್ನಾಗಿ ಅಸ್ ಆನ್ ಸ್ಪಾಟ್ ಸ್ಕ್ರಿಪ್ಟ್ನ ರೆಡಿ ಮಾಡ್ಕೊಂಡು ಮಾಡ್ತಿದ್ದ ಗಿಲ್ಲಿ. ಸೊ ಆ ಒಂದು ಟ್ಯಾಲೆಂಟನ್ನು ನೋಡಿನೇ ನಾವು ಗಿಲ್ಲಿಗೆ ಓಟ್ ಹಾಕಿರೋದು. ಆ್ಯಂಡ್ ಆ ಒಂದು ಟ್ಯಾಲೆಂಟಿಂದನೇ ಇವತ್ತು ಗಿಲ್ಲಿ ಗೆದ್ದಿದ್ದಾನೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಂದು ಪ್ರೋಮೋನು ಕೂಡ ಲೈಕ್ ನೀವು ರಜತ್ತು ಮತ್ತು ಚೈತ್ರ ಕುಂದಾಪುರ ಅವ್ರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡೋದಕ್ಕೂ ಮುಂಚೆ ಒಂದಷ್ಟು ವಾರಗಳ ಪ್ರೋಮೋನ ಅಬ್ಸರ್ವ್ ಮಾಡಿಬಿಡಿ. ಬೇಕಾದ್ರೆ ತೆಗೆದು ನೋಡಿ, ಕಲರ್ಸ್ ಕನ್ನಡ ಪೇಜಲ್ಲಿ ಇವಾಗಲೂ ಸಹ ಇರುತ್ತೆ, ಅಥವಾ ಜಿಯೋ ಹಾಟ್ಸ್ಟಾರಲ್ಲಿ ಇವಾಗಲೂ ಸಹ ಇರುತ್ತೆ. ಪ್ರತಿಯೊಂದು ಪ್ರೋಮೋನು ಕೂಡ ನಮ್ಮ ಗಿಲ್ಲಿ ಇರುವಂತಹ ಪ್ರೋಮೋನೇ ಬರ್ತಿದ್ದಿದ್ದು. ಗಿಲ್ಲಿ ಇಲ್ಲ ಅಂದರೆ ಈ ಸೀಸನ್ ಬಿಗ್ ಬಾಸೇ ಇಲ್ಲ ಅನ್ನೋ ರೀತಿ ಆಗೋಗ್ಬಿಟ್ಟಿತ್ತು. ಬಟ್ ರಜತ್ ಅವ್ರು ಬಂದ ಮೇಲೆ ಎಲ್ಲೋ ಒಂದು ಕಡೆ ಸ್ವಲ್ಪ ಜಗಳ ಅದು ಇದು ಎಲ್ಲ ಒಂಚೂರು ಜಾಸ್ತಿಯಾಗಿ ಬೇರೆ ಪ್ರೋಮೋಗಳು ಸಹ ಬರೋದಕ್ಕೆ ಶುರು ಆಗಿತ್ತು ಅಷ್ಟೇ. ಬಟ್ ಅದಾದಮೇಲೆ ಒಂದಷ್ಟು ದಿವಸ ಆದಮೇಲೆ ಯಥಾ ರಾಜ ಲೈಕ್ ತ ಲೈಕ್ ಯಾವಾಗಲೂ ಹೇಗೆ ಗಿಲ್ಲಿ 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 ಅಂತಲೇ ಗಿಲ್ಲಿ ಪ್ರೋಮೋಗಳೇ ಓಡ್ತಿತ್ತು, ಅದೇ ರೀತಿ ನೆಕ್ಸ್ಟ್ ಒಂದಷ್ಟು ದಿವಸ ಆದಮೇಲೆ ಮತ್ತೆ ಗಿಲ್ಲಿ ಪ್ರೋಮೋಸ್ಗಳೇ ಬರೋದಕ್ಕೆ ಶುರುವಾಯಿತು. ಸೊ ಒನ್ ಮ್ಯಾನ್ ಶೋ ಅನ್ನೋದು ಆಗೋಗ್ಬಿಟ್ಟಿತ್ತು. ಬಿಗ್ ಬಾಸ್ ಶುರುವಾಗಿ ಒಂದು ತಿಂಗಳಷ್ಟರಲ್ಲೇ ಒನ್ ಮ್ಯಾನ್ ಶೋ ಇದು, ಗಿಲ್ಲಿನೇ ಪಕ್ಕ ವಿನ್ನರ್ ಅನ್ನೋ ರೀತಿ ಆಗೋಗ್ಬಿಟ್ಟಿತ್ತು. ಬಟ್ ಅದು ಯಾವ ಬೇಸಸ್ ಮೇಲೆ ಹೊರಗಡೆ ಬಂದು ಈ ರೀತಿ ಸ್ಟೇಟ್ಮೆಂಟ್ಗಳನ್ನ ಮಾಡ್ತಿದ್ದಾರೆ ಅನ್ನೋದು ಗೊತ್ತಾಗ್ತಿಲ್ಲ. ಬಟ್ ಖಂಡಿತವಾಗ್ಲೂ ಒಂದು ಗೊತ್ತಾಗ್ತಿರೋದೇನು ಅಂತಂದರೆ, ತುಂಬಾ ಉರ್ಕೊಂಡಿದ್ದಾರೆ, ತುಂಬಾ ಲೈಕ್ ನಾನೇ ನಾನೇ ಅನ್ನೋ ರೀತಿ ಅನ್ನೋದು, ನಾನೇ ನಾನೇ ಗೆಲ್ಲಬೇಕಾಗಿತ್ತು, ನನ್ನಿಂದನೇ ಎಲ್ಲ ಅನ್ನೋದು ತುಂಬಾ ಒಳಗಡೆ ಅಹಂ ಅಂತಾರಲ್ಲ, ಆ ಅಹಂನ ತುಂಬಾ ತುಂಬಿಸ್ಕೊಂಡಿದ್ದಾರೆ ಅಂತ ಅನ್ನಿಸ್ತಿದೆ ನನಗೆ. ಲೈಕ್ ಒಬ್ಬ ವ್ಯಕ್ತಿ ಗೆದ್ದಿದ್ದಾನೆ, ಓಕೆ, ಬಿಗ್ ಬಾಸ್ ಮನೆ ಒಳಗಡೆ ಇರಬೇಕಾದ್ರೆ ಅವ್ನ ಟ್ಯಾಲೆಂಟ್ ಏನು ಅನ್ನೋದನ್ನು ನೀವು ಅಬ್ಸರ್ವ್ ಮಾಡಿರ್ತೀರೋ ಏನೋ ಗೊತ್ತಿಲ್ಲ. ನಾವುಗಳು ಅಬ್ಸರ್ವ್ ಮಾಡಿದ್ದೀವಿ, ಓಟ್ ಹಾಕಿದ್ದೀವಿ. ನಿಮಗೆ ಕ್ವಾಟೆ ಕ್ವಾಟ್ಲೆ ಕೊಡ್ತಿದ್ನಾ? ಓಕೆ, ನೀವು ಕೊಟ್ಟಿಲ್ವಾ? ಅವನು ಅವನ ರೀತಿಯಲ್ಲಿ ಕ್ವಾಟ್ಲೆ ಕೊಟ್ಟರೆ ನೀವು ನಿಮ್ಮ ರೀತಿಯಲ್ಲಿ ಕ್ವಾಟ್ಲೆ ಕೊಟ್ಟಿಲ್ವಾ? ಅದನ್ನು ಸಹ ನಾವು ನೋಡಿದ್ದೀವಿ. ನೀವು ಹೇಗೆ ಕೆಲಸ ಮಾಡಬೇಕಾದ್ರೆ ಸೋಂಬೇರಿತನ ತೋರಿಸಿದ್ದೀರಿ ಅನ್ನೋದನ್ನು ನೋಡಿದ್ದೀವಿ. ಆ್ಯಂಡ್ ಗಿಲ್ಲಿ ಹೇಗೆ ಸೋಂಬೇರಿತನ ತೋರಿಸಿದ್ದಾನೆ ಅನ್ನೋದನ್ನು ಸಹ ನಾವು ನೋಡಿದ್ದೀವಿ. ಆ್ಯಂಡ್ ಎಲ್ಲರೂ ಅಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಹೋಗಿದ್ದಾರೆ ಅಂತಂದಾಗ ಪ್ರತಿಯೊಂದು ಕೆಲಸನೂ ಮಾಡಬೇಕಾಗತ್ತೆ ಆ್ಯಂಡ್ ಪ್ರತಿಯೊಂದು ವಿಚಾರಗಳನ್ನು ಸಹ ಹಂಚ್ಕೊಳ್ಬೇಕಾಗತ್ತೆ. ಬಟ್ ಗಿಲ್ಲಿ ಮಾಡಿದ್ದು ಮಾತ್ರ ತಪ್ಪು, ನಾವು ಮಾಡಿದ್ದು ಮಾತ್ರ ಕರೆಕ್ಟು ಅನ್ನೋ ರೀತಿ ಹೇಳೋದಿದೆಯಲ್ಲ, ಅದು ತುಂಬಾ ತಪ್ಪಾಗುತ್ತೆ. ಆ್ಯಂಡ್ ಆ ವ್ಯಕ್ತಿತ್ವದಿಂದನೇ ಇವತ್ತು ನೀವು ಬಿಗ್ ಬಾಸ್ ವಿನ್ನರ್ ಆಗೋದಕ್ಕೆ ಸಾಧ್ಯ ಆಗಿಲ್ಲ ಅಂತ ಹೇಳ್ಬೋದು. ಸೊ ಇಷ್ಟೆಲ್ಲ ಸ್ಟೋರೀಸ್ಗಳನ್ನ ಹೇಳಿದ ಮೇಲೆ, ಅವ್ರು ಮಾಡಿರುವಂತಹ ಇಷ್ಟೆಲ್ಲ ಸ್ಟೇಟ್ಮೆಂಟ್ಸ್ಗಳನ್ನ ಹೇಳಿದ ಮೇಲೆ ನಾನು ಯಾರ ಬಗ್ಗೆ ಮಾತಾಡಿದ್ದೀನಿ ಅನ್ನೋದು ಸಹ ನಿಮಗೆ ಗೊತ್ತಾಗಿರುತ್ತೆ ಅಂತ ಅನ್ಕೋತೀನಿ. ಗೊತ್ತಾಗಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರೋ ವಿಡಿಯೋನ ನೋಡಿದ್ದೀರೋ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Love you all. Take care. Bye bye.